ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋಸ್ ಯಾವ ರೀತಿ ಬರ್ತಾ ಇದೆ, ಹಾಗೆ ತಂದೆ ತಾಯಿ ಇಲ್ಲದ ಅನಾಥರು ಮತ್ತು ಹಳ್ಳಿ ಬಡ ರೈತನ ಜೀವನದ ಕತೆ, ನೊಂದ ಹೆಣ್ಣಿನ ನೋವಿನ ಕತೆ, ಸೊ ಯಾವ ರೀತಿ ಬರ್ತಾ ಇದೆ ಅಂತ ಹೇಳಿ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇನ್ನೂ ವಿಡಿಯೋಸ್ನ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸ್ಟೋರಿನ ನಾನು ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀನಿ. ಸೊ ಎಲ್ಲ ವಿಡಿಯೋಸ್ನ ನೋಡಿ, ಎಲ್ಲ ಒಂದು ಇಂಟ್ರೆಸ್ಟಿಂಗ್ ಆಗಿ ಇವಾಗ ಬರ್ತಾ ಇದೆ, ಹಾಗೆ ಮುಂದೆ ಕೂಡ ಬರುತ್ತೆ. ಸೊ ನೀವೆಲ್ಲರೂ ನೋಡಿ, ನೀವೆಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನ್ನ ಮೇಲಿದ್ದರೆ ವಿಡಿಯೋಸ್ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ. ಹಾಗೆ ನೀವು ನೋಡೋ ಹಾಗೆ ನೀವು ಬಿಡದೆ ನೋಡಬೇಕು. ಆ ರೀತಿ ವಿಡಿಯೋಸ್ನ ನಾನು ಡೈಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಮಿಸ್ ಮಾಡದೆ ಪ್ರತಿಯೊಂದು ವಿಡಿಯೋ ನೋಡಿ. ಹಳ್ಳಿ ಬಡ ರೈತನ ಜೀವನದ ಕಥೆನ ಪ್ರತಿಯೊಂದು ಭಾಗನೂ ನೀವು ನೋಡಿ, ನಿಮಗೆ ಅರ್ಥ ಆಗುತ್ತೆ ಕತೆ ಯಾವ ರೀತಿ ಇದೆ, ಹೇಗಿದೆ ಅಂತ ಹೇಳಿ. ಅರ್ಧ ವಿಡಿಯೋದಿಂದ ನೋಡಿದ್ರೆ ನಿಮಗೆ ಅರ್ಥ ಆಗಲ್ಲ, ಅಂದರೆ ಒಂದನೇ ಭಾಗದಿಂದ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಅದನ್ನ ಬಿಟ್ಟು 10ನೇ ಭಾಗದ ನೀವು ನೋಡಿದ್ರೆ ಅರ್ಥ ಆಗಲ್ಲ. ಫಸ್ಟಿಂದ ನೋಡ್ಕೊಂತ ಬನ್ನಿ, ನಿಮಗೂ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಹೊಸಬರೆಲ್ಲ ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರ್ತಿ, ಸೊ ನೀವೇ ವಾಚ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಯವ್ವ, ನಮ್ಮ ಹವಾರ್ನ ಏನೋ ಅನ್ಕೊಂಡ್ಬಿಟ್ಟಿದ್ನಿ, ಆದ್ರೆ ಇವ್ರು ನೋಡಿದ್ರ ಹಿಂಗೆಲ್ಲ ಅತ್ತೆನ ಹೊಡಿತಾರಲ್ಲ, ಹಿಂಗೆಲ್ಲ ಬೈತಾರೋ, ಜಾಡ್ ಜಾಡ್ ಶೋಧಿತಾರೋ. ಯವ್ವ, ಇವ್ರು ನಾಳೆ ನಾನು ಹಿಂಗೆ ಬೈತಾರ ಏನೋ, ಏನಾರ ತಪ್ಪು ಮಾಡಿರ. ಇವ್ರು ಬರಾನ ಕೇಳ್ಬೇಕು, ಏನು ನಿಮ್ಮ ಅಪ್ಪಾರು ಹಿಂಗೆಲ್ಲ ಮಾಡಿದ್ರು ನೀವು ಸುಮ್ಮನೆ ಇರ್ತಾರಲ್ಲ, ಯಾಕೆ ಏನು ಕೇಳಂಗಿಲ್ಲ ನೀವು, ಈಗ ಕೇಳ್ಬೇಕಲ್ಲ ಒಂದು ಸ್ವಲ್ಪ ಅಂತೇಳಿ ಕೇಳ್ತ ನೋಡೋನು ಏನಂತಾರ ಅಂತೇಳಿ. ಅಯ್ಯ ಅತ್ತಿರ ಈ ಕಡೆನ ಬರಾಕತ್ತಾರಲ್ಲ, ಏನು ಅನ್ಕೋತಾರ ಏನೋ ಪಾಪ ಅವ್ರಿಗೆ ನನ್ನ ಮುಂದೆ ಅಸಹ್ಯ ಆದಂಗೆ ಆಗಿರ್ಬೇಕು ಪಾಪ. ನನ್ನ ಮುಂದೆ ಮತ್ತೆ ಹಂಗೆ ಜಾಡಿಸಿ ಹೋದ್ರ ಮತ್ತು ಪಾಪ ಅವ್ರಿಗೊಂಥರ ಅನ್ಸೈತೇನೋ. ಅಯ್ಯ, ಈಕೆ ಇಲ್ಲೇ ನಿಂತಾಳಲ್ಲ. ಅತ್ತಿರಿ ಅತ್ತಿರಿ ಅತ್ತಿರಿ, ಅಳ್ಬೇಡ ಸುಮ್ಮನಿರಿ ಅತ್ತಿ, ಅತ್ತಿ ಅಳ್ಬೇಡ ಸುಮ್ಮನಿರಿ ಅತ್ತಿ. ಯಾಕ್ರಿ ಅತ್ತಿ, ಮಾಮಾರು ಯಾಕೆ ನಿಮ್ಮನ್ನ ಆ ನಮನೆ ಬೈಯಾಕತ್ತಿದ್ರು? ಯಾಕೆ ಅವ್ರು ಹಂಗೆ ಹೊಡೆದ್ರಿ? ಏನು ಮಾಡಿರಿ ನೀವು ಅಂತ ತಪ್ಪ? ಊಟಕ್ಕೆ ಹಚ್ಕೊಂಬರೋದು ಲೇಟ್ ಆಗಿದ್ದಕ್ಕೆ ಹೆಂಗೆ ಹೊಡೆದ್ರಿ ಅವ್ರ? ಇವಾಗ ಎಲ್ಲ ಯಾಕೆ ಕೇಳ್ತಿ ಬಿಡಿಯವ, ಅವ್ರದ್ದು ಯಾವಾಗಲೂ ಇದ್ದಿದ್ದನ. ನೀವು ಹೋಗಿ, ನೀ ಕೆಲಸ ಮಾಡ್ಕೋ ಹೋಗಿ. ನಿಮ್ಮ ಮಗ ಏನು ಕೇಳಂಗಿಲ್ಲಲ್ರಿ, ಒಂದಿಟ್ಟು ಜಗಳ ಮಾಡಕತ್ತಾರ ಅವ್ವ ಅಪ್ಪ ಬಿಡಿಸ್ಬೇಕು ಅನ್ನೋದು ಇಲ್ಲ ನೋಡ್ರಿ ಅವ್ರಿಗೆ. ಸುಮ್ಮ ಕುಂತಾರು, ಸುಮ್ಮ ಎದ್ದು ಹೋಗ್ಬಿಟ್ರು. ಅದಕ್ಕೆ ಬರಾನ ಕೇಳ್ತಂತಾಡ್ರಿ ಅವ್ರನ್ನ. ಬ್ಯಾಡವಾ ಇವ, ಏನು ಕೇಳಕ್ಕೆ ಹೋಗ್ಬೇಡ, ನಾ ಮಾಡಿದ್ದೈತಿ, ನಾನು ಅನುಭವಿಸತನ. ಯಾರಿದ್ ಮಾಡ್ತಾರೋ ನಿನಗೆ ಹೋಗ್ತಾ ಹೋಗ್ತಾ ಎಲ್ಲ ಗೊತ್ತಾಗ್ತತಿ, ಏನು ಮಾಡೋಕೆ ಆಗಂಗಿಲ್ಲ. ಸರಿ ಆಯ್ತು, ನೀನು ಹೋಗು. ಅವೇನು ಬಾಂಡಿ ಗಿಂಡಿ ಇದಾವಲ್ಲ ಅವನ್ನೆಲ್ಲ ತಿಕ್ಕು. ಅವ ಬಂದ ನಿನ್ನ ಸಾಯಂಕಾಲ ಎಲ್ಲ ಕರ್ಕೊಂಡು ಹೋಗ್ತಾನಂತ ಹೇಳದಿದ್ದ ನನ್ನ ಮುಂದೆ. ಅಷ್ಟೊತ್ತಿಗೆ ನಿಮ್ಮ ಮಾವು ಬಂದ ಹಿಂಗೆಲ್ಲ ರಾದಂತ ಮಾಡ್ಕೊಂಡು ಹೋದ, ಹೊರಗೆ ಕರ್ಕೊಂಡು ಹೋಗ್ಕನ್ನತ್ತಿದ್ದ. ಅದಕ್ಕೆ ಹೋಗಿ ಬಡ ಬಡ ಬಾಂಡಿ ತಿಕ್ಕಿ ಮನೆಯೆಲ್ಲ ಕಸ ಹೊಡೆದ ದೀಪ ಹಚ್ಚಿ ರೆಡಿಯಾಗಿ ಕುಂದ್ರ, ಅವ ಬರಾನಂದ್ರ ಕರ್ಕೊಂಡು ಹೋಗ್ಕನ್. ಹೌದ್ರಿ ಅತ್ತಿ, ಅವ್ರು ನನ್ನ ಮುಂದೆ ಏನು ಹೇಳಿಲ್ರಿ, ಕೇಳ್ಬೇಕಂತ ಅನ್ಕೊನಿ ಏನು ಹೇಳಿಲ್ಲ, ಅದಕ್ಕೆ ಸುಮ್ಮನೆ ಆದನ್ರಿ ನಾನು. ಅವನ ಹೇಳ್ಬೇಕಂದ್ರೆ ಏನು ಮಾಡೋದು, ನಮ್ದ ಚಾಲೂ ಆತಲ್ಲ ರಾಮಾಯಣ, ಅದಕ್ಕೆ ಹಂಗೆ ಸುಮ್ಮನೆ ಹೋಗ್ಬಿಟ್ಟಾನ. ಇರ್ವಲ್ತ ಯಾಕಂತ ನೀನು ಬಡ ಬಡ ಎಲ್ಲ ಕೆಲಸ ಮಾಡ್ಕೊಂಡು ಹೋಗಿ. ಹ್ಞೂ ರೀ ಆಯ್ತು ರೀ. ಪಾಪವ್ವ ಹೆಂಗೆ ಹೋದ್ರು ಅತ್ತಿಗೆ ಏನು ಮಕ ತರ್ಸಕ್ಕಾಗತ್ತೆ ಯಾಂಬಲ್, ಮಕ ಕೆಳಗ ಮಾಡ್ಯಾರ ಮ್ಯಾಲ ಮಾಡುವಾರ. ಪಾಪ ಏನು ಮಾಡೋದು, ಏನಂತ ತಪ್ಪು ಮಾಡ್ಯಾರ ಇವ್ರಾರ, ಅವ್ರು ಯಾಕೆ ಹಿಂಗೆ ಹೊಡೆದ್ರು ಮಾವಾರ, ನನಗಂತೂ ಒಂದು ತಿಳಿವಲ್ತು. ಇವ್ರನ್ನ ಕೇಳೋನು ಹೇಳ್ತಾರೆ ನಾನು ನೋಡಿರಾಯ್ತು.
ಎಲ್ಲಿ ಕರ್ಕೊಂಡು ಹೋಗ್ತಾನ? ಒಂದು ಮಾತು ಹೇಳಿಲ್ಲ ನನ್ನ ಮುಂದೆ. ನಿನ್ನೆ ಅಂದಿದ್ರು ಹೊರಗೆ ಹೋಗೋನು ನಿನಗೆ ಬೇಜಾರಾಗತ್ರ ಅಂತೇಳಿ. ಇವತ್ತು ನೋಡಿದ್ರೆ ಏನು ಹೇಳೇ ಇಲ್ಲ. ಅದ್ರಾಗೂ ಮಾವಾರ ಮಧ್ಯಾಹ್ನ ಬಂದ ಅವ್ರು ಬೈಕೊಂತ ಕುಂತ್ರ ಅವ್ರು ಹಂಗೆ ಸುಮ್ಮನೆ ಹೋಗ್ಬಿಟ್ರು. ಸರಿಯಾಗಿ ಊಟನೂ ಮಾಡಲಿಲ್ಲ. ಇಷ್ಟೆಲ್ಲ ಬಾಂಡೆ ಅದು ಇನ್ನೊಂದು ಎಡದಾವ ಇವನು ಎರಡು ತಿಕ್ಕಿರ ಆಯಿತು. ಬಡ ಬಡ ಮನೆ ಎಲ್ಲ ಕಸ ಹೊಡೆದ ದೀಪ ಹಚ್ಚಿ ರೆಡಿ ಆಗಿಬಿಡ್ತಾನೆ. ಡ್ರೆಸ್ ಹಾಕೊಂಡು ಹೋಗ್ಕನವ ಹೊರಗೆ ಹೋಗ್ಬೇಕಾರ. ಇದೇನು ಗಾಂವ್ ಆಗವಲ್ದು ನನಗೆ ಸಾಡಿ. ಡ್ರೆಸ್ ಹಾಕೊಂಡು ಹೋಗ್ಕನ ಅಂತ ಕೇಳ್ತಾನೆ ಹತ್ತಿರ್ನ. ಹಾಕೊಂಡು ಹೋಗಂದ್ರ ಡ್ರೆಸ್ ಹಾಕೊಂಡು ಹೋಗ್ಕನ್. ಇಲ್ಲ ಡ್ರೆಸ್ ಬೇಡ ಬೇರೆ ಸಾರಿ ಉಟ್ಕೊಂಡು ಹೋಗಂದ್ರ ಬೇರೆ ಸಾಡಿನ ಉಟ್ಕೊಂಡು ಹೋಗ್ಕನ್. ನನಗೇನು ಈ ಸಾಡಿ ಗಾಮ ಆಗಲ್ದು. ಯಾವಾಗಾರ ಡ್ರೆಸ್ ಹಾಕೊಂಡು ಹಾಕೊಂಡು ರೂಢ ಆಗಿರ್ತೈತಿ. ಇದು ಯಾವಾಗಾರ ಒಂದು ಸಾರಿ ಉಟ್ಕೋತು ದಿನ ಡ್ರೆಸ್ ಹಾಕೊಂಡು ರೂಢ ಆಗಿರ್ತೈತಿ. ಈಗ ಒಮ್ಗಿಲಿ ದಿನ ಮನ್ಯಾಗ ಸಾಡಿನ ಉಟ್ಕೊಂಡ್ರೆ ಹೆಂಗೆ ಆಗ್ತತಿ? ಕೇಳ್ಬೇಕು ಅವ್ರನ್ನ ಏನಂತಾರೋ ಏನೋ.
ಸವಿತಾ, ಸವಿತಾ, ಎಲ್ಲದಿ? ಏನು ಮಾಡಕತ್ತಿದಿ? ರೆಡಿ ಆಗಂತ ಹೇಳಿದ್ನಿ, ರೆಡಿ ಆಗಿದೆಯೇನ?
ಇಲ್ಲೇ ಅದನ್ರಿ ಇತ್ತಲಾಗ ಬಾಂಡೆ ತಿಕ್ಕತ್ತಿದ್ನಿ, ಬರ್ರಿ.
ಇನ್ನೂ ರೆಡಿ ಆಗಿಲ್ಲ ನೀ? ಇನ್ನ ಯಾವಾಗ ರೆಡಿ ಆಕಿ ನೀನು? ಹೋಗುದು ಯಾವಾಗ? ಹೇಳಿದ ನೋಡಿ ನೀನು ಪಿಕ್ಚರ್ಗೆ ಹೋಗೋಣ ಅಂತ ಹೇಳಿ. ಈಗ ಟೈಮ್ ಎಷ್ಟಾಯ್ತು? ಹಾಂ, ಗೊತ್ತಾರ ಆಗ್ತದನ ಸ್ವಲ್ಪ. ನಡಿ, ಪಿಕ್ಚರ್ಗೆ ಹೋಗೋ, ನೀವನ್ನೆಲ್ಲ ಇಲ್ಲೇ ಬಿಟ್ಟು ಬಾನಿ.
ಅಯ್ಯ ಅದ ಇವೆಲ್ಲ ಬಾಂಡೆ ತಿಕ್ಕದ್ ಬಿಟ್ಟು ಹೆಂಗೆ ಬರಲಿ? ಅತ್ತಿರಿನ ಮನೆ ಎಲ್ಲ ಕಸ ಹೊಡೆದು ದೀಪ ಹಚ್ಚಂದಾರು. ಇನ್ನೂ ಟೈಮ್ ಐತನಲ್ಲ, ಕುಂದ್ರಿ ಹಚ್ಚ ಕಾಸು ಬಾತಾನಂತ.
ಅಷ್ಟೊತ್ತಿಗೆ ಪಿಕ್ಚರ್ ಮುಗಿದು ಹೋಗಿರ್ತೈತಿ, ಮತ್ತೆ ಅದು ಮಾಡಕ್ಕೆ ಹೋಗೋದಿಲ್ಲ. ಟಿಕೆಟ್ ಆವಾಗ ತೆಗಿಸ್ಬಿಟ್ಟೆ ನಾ ಆನ್ಲೈನ್ದಾಗ. ನೀ ನೋಡಿದ್ರೆ ಇನ್ನ ಕಸ ಹೊಡೆದ್ನಿ, ಬಾಡಿ ತಿಕ್ಕಿನಿ, ಇಷ್ಟೊತ್ತಿಗೆ ಮಾಡಕ್ಕೆ ಬರಂಗಿಲ್ಲ. ನಮ್ಮಮ್ಮ ಮಾಡ್ಕೋತಾಳ, ಬಾ ನೀನು.
ಅದ ಅಲ್ಲ ರೀ. ಏನಾತು? ಏನಾತಪ್ಪ ಪ್ರೀತಮ್ಮ, ಏನಾತು?
ಅಲ್ವೇ, ನಾ ಏನು ಹೇಳಿ ನಿನಗೆ ಅವಾಗನ? ನಾ ಹೋಗ್ಬೇಕಾರೆ ನಿನಗೆ ಹೇಳಿ ಹೋದ್ನೋ ಇಲ್ಲೋ? ಆಕಿಗೆ ಜಲ್ದಿ ರೆಡಿ ಆಗಂತ ಹೇಳು, ಪಿಕ್ಚರ್ಗೆ ಹೋಗ್ಕೋವು ಅಂತ ಹೇಳಿನಿಲ್ಲೋ? ಇನ್ನ ಬಾಂಡಿ ತಿಕ್ಕಿಲ್ಲ, ಇನ್ನ ಬಾಂಡಿ ತಿಕ್ಕಬೇಕು, ಕಸ ಹೊಡಿಬೇಕು, ದೀಪ ಹಚ್ಬೇಕು ಅಂತ ಹೇಳ್ತಾಳೆ. ಅಲ್ಲಿ ಹೋಗುದು ಯಾವಾಗ? ನಾ ಈಗಾಗಲೇ ಟಿಕೆಟ್ ಬುಕ್ ಮಾಡಿದನು, ಅದನ್ನೆಲ್ಲ ಹಾಳು ಮಾಡ್ಬಿಡ್ದನ್ ರೊಕ್ಕ ಹೇಳು. ಬರೀ ಇದಾತ್ ನಮ್ಮ ಮನ್ಯಾಗರ, ಬರೀ ಇವ್ರದ್ದು ಕೇಳೋದು, ಇಲ್ಲ ಅಂದ್ರೆ ಈಕಿದ ಕೆಲಸದ ಕೇಳೋದು. ಏನು ಮಾಡೋದು, ಮನೆ ಬರ್ನ ಚಲೋ ಇಲ್ಲ.
ಯವ್ವ, ಅವನನ್ನ ತಿಕ್ಕೋತಾನಂತ ಬಾ, ಎದ್ದೋ ಬಾ ನೀನು. ನಾ ಕಸ ಹೊಡ್ಕೋತಾನಂತ ಬಾ. ಬ್ಯಾಡ ಮಾ, ಸುಮ್ಮನೆ ನಾವು ಒದ್ರಕೊಂತ ಹೋಗಾನು, ಮತ್ತೆ ನೀವು ಇಬ್ರು ಜಗಳಾಡ್ಕೊಂತ ಕುಂದ್ರಬೇಡ್ರಿ. ಬಾ, ಎದ್ದೋ ಬಾ, ರೆಡಿ ಆಯ್ಕ್ಯಾಸ ಹೋಗು. ಸಾಡಿ ಉಟ್ಕೊಂಡ್ರೆ ಜಲ್ದಿ ಸಾಡಿ ಉಟ್ಕೋ, ಇಲ್ಲ ಒಂದು ಡ್ರೆಸ್ ಹಾಕೊಂಡು ಸಿಕ್ಕಾಕೊಂಡು ಹೋಗ್ಬಿಡ ಕಡೆ ಜಲ್ದಿ. ಅಲ್ರಿ ಅತ್ತಿ, ಇನ್ನ ಕಸ ಅದು ಹೊಡಿಬೇಕ್ರಿ. ಇವ್ರು ಹಿಂಗೆ ಒಂಕಿಲಿ ಬಂದು ಹೇರಿ ಹೆಂಗ್ರಿ? ಮೊದ್ಲ ಫೋನ್ ಹಚ್ಚಿ ಹೇಳಾಕೇನ್ರಿ ಇವ್ರಿಗೆ? ಫೋನ್ ಹಚ್ಚಿ ಹೇಳ್ಬೇಕಿಲ್ರಿ? ಯವ್ವ, ಈಗ ಇರ್ವಾತ್ ಹೋಗು, ಇನ್ನ ನೀವು ಜಗಳಾಡ್ಕೊಂತ ಕುಂದ್ರಬೇಡ್ರಿ. ಹೋಗು, ಎದ್ದು ಬಡ ಬಡ ಹೋಗಿ ಹೋಗು, ರೆಡಿ ಆಕ್ಯಾಸ ಒಂದು ಡ್ರೆಸ್ ಹಾಕೊಂಡು ಹೋಗ್ಬಿಡು. ಮತ್ತೆ ಇನ್ನೆಲ್ಲಿ ನೀ ಸಾಡಿ ಉಟ್ಕೊಂಡು ಕುಂತ್ರ ಲೇಟ್ ಆಕತಿ. ಡ್ರೆಸ್ ಹಾಕೊಂಡು ಹೋಗಿ ಸುಮ್ಮನೆ, ಮತ್ತೆ ಯಾಕೆ ಜಗಳ ಮಾಡ್ಕೊಂತ ಕುಂದಿರ್ತೀರಿ? ಹೋಗಿ ಬಡ ಬಡ ಎದ್ದು. ಸರಿ ಆಯ್ತು ರತಿ.
ಆಯ್ತು, ಇನ್ನ ಇಲ್ಲೋ, ಇನ್ನ ಎಷ್ಟೊತ್ತು? ಜಲ್ದಿ ಬಾ ಇನ್ನ.
ಹ್ಞೂ ರೀ, ಬನ್ನಿ ಆಯ್ತು. ತಲೆ ಅಟ ಒಂದು ಬಡ ಬಡ ಬಿಚ್ಚಿದಾಗ ಒಂದು ಜುಟ್ಟ ಹಾಕೊಂಡ್ ಬರ್ತಂತ ಹೇಳ್ರಿ. 2 ನಿಮಿಷ, 2 ನಿಮಿಷ ತಡ್ರಿ.
ಅಯ್ಯೋ, ಈ ಹುಡುಗ್ಯಾರ ರೆಡಿ ಆಗೋದ್ರಾಗ ಅಂದ್ರ ಪಿಕ್ಚರ ಮುಗಿದು ಹೋಗ್ಬಿಟ್ಟಿರ್ತದ ಅದು. ಎಷ್ಟೊತ್ತು ರೆಡಿ ಆಕಾರೋ ಏನೋ.
ಆಯ್ತು ರೀ, ಆಯ್ತು ನಡೀರಿ, ಹೋಗು ನೀನು.
ಈ ಡ್ರೆಸ್ನಾಗೂ ಮಸ್ತ್ ಕಾಣತಿಲ್ಲ, ಭಾರಿ ಕಾಣಕತ್ತಿ ಬಿಡ್ ಸವಿತಾ. ಬಾ ಹೋಗುನು. ಅಮ್ಮ, ನಾವು ಹೋಗಿ ಬರ್ತೇವ. ಅಮ್ಮ ಅಲ್ಲೇ ಹೊರಗದಾಳ, ಬಾ. ಅಲ್ಲೇ ಕುಂತಾಳ, ನನಗೂ ಗೊತ್ತಿಲ್ಲ, ಹಂಗ ಹೋಗಿ ಬರ್ತೇವ ಅಂತ ಹೇಳತ್ತ ನಡಿ.
ಹ್ಞೂ ಸರಿ ಆಯ್ತು ರೀ. ಮತ್ತು ಮಾಮಾರ?
ಅವ್ರು ಇನ್ನೂ ಬಂದಿಲ್ಲ, ಅವ್ರು ಬಂದ್ಮೇಲೆ ಅವ್ವ ಹೇಳ್ತಾಳಂತ ನಡಿ. ಗಟ್ಟಿಗೆ ಹಿಡ್ಕೋ, ಇಲ್ಲ ಅಂದ್ರೆ ಬೀಳ್ತಿ ನೋಡು. ಗಾಡಿ ಜೋರ್ ಸ್ಟಾರ್ಟ್ ಮಾಡ್ತಾನೇನು ಸಹಿತ.
ಸರಿ ಸರಿ, ಹಿಡ್ಕೊಂಡು ತಗೊಳ್ಳಿ, ನಡೀರಿ ಹೋಗೋಣ.
ಹೋಗಿ ಬರ್ತೇವತ್ತಿ. ಈಗ ನಾ ಗಂಡನ ಜೊತೆ ಹೋಗ್ಬಿಟ್ಲು ಪಿಕ್ಚರ್ ನೋಡಕ. ಈಗ ಕಸ ಹೊಡಿಬೇಕು, ಒಂದು ಬಾಂಡೆ ಡಬ್ಬ ಹಾಕ್ಬೇಕು, ಅಡ್ಗೆ ಮಾಡಬೇಕು, ಎಲ್ಲ ನಾನೇ ಮಾಡ್ಬೇಕು. ಏನು ಮಾಡೋದು, ಸೊಸಿ ಬಂದಾಳಂದ್ರೆ ನೆಮ್ಮದಿ ಇಲ್ಲ ಜೀವಕ್ಕೆ. ಮತ್ತೆ ಎಲ್ಲ ಬರ್ಬೇಕು ನಾವು ಮಾಡೋದು.
ಏನ್ ಮಾಡತ್ತಿ ಹೊರಗೆ ನಿಂತ್ಕೊಂಡ? ಅವ್ರೆಲ್ಲ ಹೋದ್ರು? ಈಗ ಹೋದ್ರಲ್ಲ ಗಾಡಿ ಮ್ಯಾಲ.
ಅವ್ರೇ ಪಿಕ್ಚರ್ ನೋಡಕಂತಂದ್ರು, ಆಯ್ತು ಹೋಗಿ ಬರ್ರಿ ಅಂತಾನೆ.
ಹೌದನ? ಮತ್ತ ಎಲ್ಲ ಕೆಲಸ ಮಾಡಿ ಹೋದ್ಲು ಏನ್ ಹಂಗ ಹೋದ್ಲು? ಮನೆಯಿಂದ ಎಲ್ಲ ಕೆಲಸ ಮಾಡಿಟ್ಟು ಹೋಗ್ಯಾಳಲ್ಲ?
ಹ್ಞೂ ರೀ, ಎಲ್ಲ ಮಾಡ್ಯಾಡ್ರೆ. ಬಾಗ್ಲ ಒಂದ ಕಸ ಹೊಡೆದ ದೀಪ ಹಚ್ಬೇಕ್ರದ.
ಯಾಕೆ ಮಾಡಿ ಹೋಗಂತ ಹೇಳಕ್ ಬರುದಿಲ್ಲ? ಅದ ಸಲಿಗೆ ಕೊಡ್ತೀನಿ ನೀನು.
ಅವ ಟಿಕೆಟ್ ಬುಕ್ ಮಾಡಿಬಿಟ್ಟಿದ್ದಂದ್ರೆ ಇನ್ನೆಲ್ಲಿ ಲೇಟ್ ಆಕತ್ತಂತೇಳಿ ನಾನು ಇರ್ವಾತ್ ಹೋಗಂತೇಳಿ ಕಳ್ಸಿನ್ರಿ. ಇರ್ಲಿ ಬಿಡು ಹೋಗ್ವಾರ ಅಂತೇಳಿ ಕಳ್ಸಿನ್ರಿ. ಮತ್ತೆ ಇಲ್ಲ ಅಂದ್ರೆ ಲೇಟ್ ಆಕತ್ತಂತ ಅವ್ನು ಹೋದ್ರಾಕತ್ರೆ, ಅದಕ್ಕೆ ಹೋಗ್ವಾರ ಬಿಡತ್ತಂತೇಳಿ ಕಳ್ಸಿನ್ರಿ. ಏನು ಇರ್ಲಿ ಬಿಡ್ರಿ, ಒಂದಿಟ ಹಂಗೆ ಬಾಗ್ಲ ಎಲ್ಲ ಕಸ ರೀ ಹೊಡಿತೀನಿ ತಗೋರಿ. ಬಂದು ಚಾ ಕೊಡ್ರಿ, ನಾ ಚಾ ಕುಡ್ಕಸ ಕುಂದಿರ್ತೀರಿ.
ಕಸ ಹೊಡಿ, ಆಮೇಲೆ ಹಾಕಿ ಕೊಡು. ಮಕ ತಕ್ಕೋತ ಒಂದ್ ಇಟ ಈಗ ಬಂದನ.
ಹ್ಞೂ ಆಯ್ತು ರೀ.
ಈಗ ಹಿಂಗ ಸರಿ ಕೊಟ್ಟೆ ಅಂದ್ರ ನಾ ತಿಳಿ ಮೇಲೆ ಏರ್ ಕುಂದಿರ್ತಾರ ನೋಡು. ಎಲ್ಲ ಮಾಡಿ ಮೊದಲ ಇಟ್ಕೊಳಕ್ ಹೇಳೋರ್ಗಿ ಏನ ಇದನ್ನ ಕಲ್ಸಿದಿ ನೀನು. ಮತ್ ಹೊಳ್ಳಿ ನಿನ್ ಚಾಲಿ ಕ್ಯೂ ಕಲಿಸಿ ಗಿಲ್ಸಿ ತಾ ಮಾಡೋದಲ್ದ ಹಿರಿಯಕ್ಕನ್ ಚಾಲಿ ಮನಿ ಮಂದಿಗೆಲ್ಲ ಅನ್ನಂಗ. ಅತ್ತಿ ಸೊಸಿನ ಅತ್ತಿಗೆ ಬುದ್ಧಿನ ಸಸ್ತ್ಯಾರಿಗೆ ಬಂದಿಗಿಂದಿತ್ತು ಚಂದಾಗ. ಮೊದ್ಲು ಒಂದನೇದಾಕಿಗೂ ಹಂಗ ಮಾಡಿದಿ, ಈಕಿಗಾರ ಚಂದಾಗ ಬುದ್ಧಿ ಕಲ್ಸ. ಈಕಿಗೂ ಹಂಗ ಕಲ್ಸಿ ಗಿಲ್ಸಿ ನಿಂದ ಹೊಲಸ್ತು ಬುದ್ಧಿ ನನ್ನ.
ಅಯ್ಯ ಇಲ್ರಿ, ನಾನು ಯಾಕೆ ಹಂಗೆ ಕಳ್ಸಿಲ್ರಿ? ಏನು ನಾ ಜಾಸ್ತಿ ಮಾತಾಡಂಗೆ ಇಲ್ರಿ ಆಕಿ ಜೊತೆ. ಎಷ್ಟು ಕೆಲಸ ಇರ್ತೈತೆ ಅಷ್ಟು ಹೇಳಿ ಮತ್ತು ಆಕಿ ಪಾಡಿಗೆ ಕೆಲಸ ಮಾಡ್ಕೋತಾಳ್ರಿ, ನಾನು ನನ್ನ ಪಾಡಿಗೆ ನಾನು ಕುಂತಿರ್ತೇನೆ ರೀ.
ಹ್ಞೂ ಹ್ಞೂ ಆತು ತಗೋ, ಹೋಗು. ಬಡ ಬಡ ಕಸ ಹೊಡೆದ ನನಗೆ ಚಾ ಮಾಡ್ಕೊಡ್ಬಾ.
ಹ್ಞೂ ಆಯ್ತು ರೀ, ಕಸ ಹೊಡೆದಕ್ನ ಬರ್ತೇನೆ ರೀ.
ಮನೆಗೆ ಬರ್ಕೊಡ್ದ ಇದ್ರ ಮಕ ನೋಡುದು, ಇದು ಮಾಡಿದ್ದನ್ನ ನೆನಪು ಬರ್ತೈತೆ ನನಗರ. ಸುಮ್ಮನೆ ಇರ್ಬೇಕಂದ್ರೆ ಸುಮ್ಮನೆ ಇರಕ್ಕಾಗುದಿಲ್ಲ. ಈಕಿನ ತೆಗೆದು ತೆಗೆದು ಎಳೆದಾಳ ಹೊಡಿಬೇಕಂತ ಅನ್ಸತ್ ನನಗೆ.
ಯವ್ವ, ಮತ್ತೇನು ರಾಗ ಚಾಲೂ ಮಾಡ್ತಾನೋ ಏನೋ. ಈಗ ಅವರು ಬೇರೆ ಇಲ್ಲ. ಮಧ್ಯಾಹ್ನ ಆಕಿ ಮುಂದೆ ಒದ್ದು ಮಾಡಿ ಹೋಗ್ಯಾನ, ಇನ್ನೇನು ಹೊಡಿತಾನೋ ಮಾಡ್ತಾನೋ ಅನ್ನೋದೊಂದು ಭಯ ಆಗ್ಬಿಟ್ಟದಿವ. ಏನು ಮಾಡೋದು ಇಂಥ ಗಂಡನ ಕಟ್ಕೊಂಡು? ನನ್ನ ಜೀವನ ಹಿಂಗೆ, ಅವ್ರ ಜೀವನ ಹಂಗೆ. ನಾನು ಮಾಡ್ಕೊಂಡಿದ್ದೆ ಬಿಡಿದು, ಏನು ಮಾಡೋಕ್ಕಾಗಲ್ಲ, ಅನ್ಭವಿಸ್ಬೇಕಾ ಮತ್ತೆ.
ಏನ್ ಹಂಗ ನಿಂತು ಬಿಟ್ಟೇನ? ಜಲ್ದಿ ಜಲ್ದಿ ಕಸ ಹೊಡೆದು ಬಾಯಿನ, ತಾಸ್ ಗಂಟೆ ಅಲ್ಲೇ ಹೊಡ್ಕೊಂತ ನಿಂದ್ರಬೇಡ.
ಹ್ಞೂ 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 ರೀ, ಬನ್ನಿ. ಯವ್ವ, ಇದನ್ನ ಕಸ ಹೊಡಿದ್ ಬಿಡ ಕಡೆ, ಮತ್ತೆ ಅದಕ್ಕೆ ಒದರ್ತಾನ. ನೀರು ಕೊಚ್ಚಿ ಹೋದ್ರ ಅದ್ರೊಳಗೆ.